ಇವತ್ತು ಘಟಪ್ರಭಾ ಜಲಾಶಯದ ನೀರಿನ ಮಟ್ಟ ಪೂರ್ಣ ಪ್ರಮಾಣದಾಗ ಕಡಿಮೆ ಆಗ್ತಾ ಇದೆ. ನಾವು ಹೈಯೆಸ್ಟ್ ಈ ವರ್ಷದಾಗ 65,000 ಕ್ಯೂಸೆಕ್ಸ್ ನೀರನ್ನು ನೋಡಿದ್ದೀವಿ. ಇವತ್ತಿನ ಪ್ರಕಾರ ಒಂದು 20,000 ಕ್ಯೂಸೆಕ್ಸ್ ಐತಿ. ಬರ್ಬರ್ತಾ ನೀರು ಡೌನ್ ಆಗ್ತಾ ಇದೆ. ಯಾರೂ ರೈತರು ಯಾರೂ ಆತಂಕ ಪಡ್ಬೇಕಂತ ವಿಷಯ ಏನಂತದೇನಿಲ್ಲ. ನಮಗೆ ನೀರಿನ ಪ್ರಮಾಣ ಎಷ್ಟು ಹೆಚ್ಚಾಗಿದೆ ಅಂತಂದ್ರೆ 65 ಇದ್ದಿದ್ದು ಇವತ್ತು 20ಕ್ಕೆ ಬಂದೈತಿ. ಯಾರೂ ಆತಂಕ ಪಡ್ತಕ್ಕಂಥದ್ದು ಏನೂ ಇಲ್ಲ. ಚಿಚಖಂಡಿ ಫುಲ್ ಏನು ಮುಣಗುದಿಲ್ಲ ರೀ ಇವತ್ತು. ಯಾಕಂತಂದ್ರೆ ನಮ್ಮದು 65,000 ಕ್ಯೂಸೆಕ್ಸ್ ಇದ್ದಾಗ ಲೌಳ್ಸೂರು ಬ್ರಿಡ್ಜ್ ಗೋಕಾಕ್ ತಾಲೂಕದ ಮುಣಗ್ತದೆ, ಯಾದವಾಡ ಬ್ರಿಡ್ಜ್ ಮುಣಗ್ತದೆ. ನಮ್ಮ ಲೋಕಾಪುರದ ಮುಣಗಬೇಕಂತಂದ್ರೆ 80,000 to 85,000 cusecs ನೀರು ಬಂದಾಗ ಮಾತ್ರ ಮುಣಗ್ತದೆ. ಏನು 100% ನಮ್ಮ ಡ್ಯಾಮ್ ಫುಲ್ ಅದ. ಬಂದಂಥ ನೀರ್ದಾಗ ಹೊರಗೆ ಕೊಡ್ತಕ್ಕಂಥ ಅಧಿಕಾರಿಗಳು ನಮ್ಮ ಕೆಲಸ ಮಾಡ್ತಾರೆ. ಏನು ಆತಂಕ ಪಡ್ತಕ್ಕಂಥದ್ದು ಏನು ಅವಶ್ಯಕತೆ ಇಲ್ಲ. ಇವತ್ತು ಘಟಪ್ರಭಾ ಜಲಾಶಯದ ನೀರಿನ ಮಟ್ಟ ಪೂರ್ಣ ಪ್ರಮಾಣದಾಗ ಕಡಿಮೆ ಆಗ್ತಾ ಇದೆ. ನಾವು ಹೈಯೆಸ್ಟ್ ಈ ವರ್ಷದಾಗ 65,000 ಕ್ಯೂಸೆಕ್ಸ್ ನೀರನ್ನು ನೋಡಿದ್ದೀವಿ. ಇವತ್ತಿನ ಪ್ರಕಾರ ಒಂದು 20,000 ಕ್ಯೂಸೆಕ್ಸ್ ಐತಿ. ಬರ್ಬರ್ತಾ ನೀರು ಡೌನ್ ಆಗ್ತಾ ಇದೆ. ಯಾರೂ ರೈತರು ಯಾರೂ ಆತಂಕ ಪಡ್ಬೇಕಂತ ವಿಷಯ ಏನಂತದೇನಿಲ್ಲ. ನಮಗೆ ನೀರಿನ ಪ್ರಮಾಣ ಎಷ್ಟು ಹೆಚ್ಚಾಗಿದೆ ಅಂತಂದ್ರೆ 65 ಇದ್ದಿದ್ದು ಇವತ್ತು 20ಕ್ಕೆ ಬಂದೈತಿ. ಯಾರೂ ಆತಂಕ ಪಡ್ತಕ್ಕಂಥದ್ದು ಏನೂ ಇಲ್ಲ. ಚಿಚಖಂಡಿ ಫುಲ್ ಏನು ಮುಣಗುದಿಲ್ಲ ರೀ ಇವತ್ತು. ಯಾಕಂತಂದ್ರೆ ನಮ್ಮದು 65,000 ಕ್ಯೂಸೆಕ್ಸ್ ಇದ್ದಾಗ ಲೌಳ್ಸೂರು ಬ್ರಿಡ್ಜ್ ಗೋಕಾಕ್ ತಾಲೂಕದ ಮುಣಗ್ತದೆ, ಯಾದವಾಡ ಬ್ರಿಡ್ಜ್ ಮುಣಗ್ತದೆ. ನಮ್ಮ ಲೋಕಾಪುರದ ಮುಣಗಬೇಕಂತಂದ್ರೆ 80,000 to 85,000 cusecs ನೀರು ಬಂದಾಗ ಮಾತ್ರ ಮುಣಗ್ತದೆ. ಏನು 100% ನಮ್ಮ ಡ್ಯಾಮ್ ಫುಲ್ ಅದ. ಬಂದಂಥ ನೀರ್ದಾಗ ಹೊರಗೆ ಕೊಡ್ತಕ್ಕಂಥ ಅಧಿಕಾರಿಗಳು ನಮ್ಮ ಕೆಲಸ ಮಾಡ್ತಾರೆ. ಏನು ಆತಂಕ ಪಡ್ತಕ್ಕಂಥದ್ದು ಏನು ಅವಶ್ಯಕತೆ ಇಲ್ಲ.
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ 100% ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.